ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಕಸಾತಿ ಗುಡಿಸಿ ಬಾಗ್ಲಾತಿ ತೊಳೆದು ಕುಂಕುಮ ಹಚ್ಚಿ ನೋಡ್ರಿ. ಬರ್ರಿ, ಈಗಿನ ವ್ಲಾಗ್ ಹೆಂಗಿರ್ತೈತೆ ಅಂತ ನೋಡೋಣ. ನಮ್ಮ ಮನೆಯವರು ಒಳಗದಾರ, ಏನು ಮಾಡಾಕತ್ತಾರ ಅಂತೇಳಿ ಹೋಗೋಣ. ಏನು ಮಾಡಕತ್ತಿ? ಚಾ ಯಾಕ? ನಾ ಏನು ಚಾ ಒಲ್ಲೆ ಬಿಡಪ್ಪ, ನಾ ವಿಡಿಯೋ ಮಾಡಕತ್ತೇನೆ.
ಕರಿಚ.
ಕರಿ ಚಾ ಇಡು ಇಡು, ಹಾಲು ಹಾಕ್ಬೇಡ.
ಹಾಲು ತಂದೇ ಇಲ್ಲಲ್ಲ ನಾ.
ಹಾಲು ತಂದೆ ಇಲ್ಲ?
ಇಲ್ಲ.
ಸುಳ್ಳು ಕರನ.
2:30 ಕಮ್ಮ ಹಿಡಿತಾರ ಮತ್ತೆ.
2:30 ನಿನ್ನ ಸಂಜೆ ಮುಂದೆ ಚಲೋ ಹಿಂಡಿತ್ತು.
ಸಂಜೆ ಮುಂದೆ ಹೆಚ್ಚು ಹಿಡ್ದೈತಿ ಈಗ ಅದು.
ಮೇದರ್ತಲ್ಲ.
ಕರಿಯನ್ನ ಕರಿಯವ್ವ ಮಾಡ್ಯಾಳ ಏನವ್ವ.
ನಮ್ಮ ಯಜಮಾನ್ರು ಚಾ ಕಸಾಕತ್ತಾರ ನೋಡ್ರಿ, ಕರಿ ಚಾ. ಹಾಲಿನ ಚಾ ಕುಡಿಬಾರ್ದು ಅಂತ ಅನ್ಸಾಕತೈತಿ, ಹಾಗಾಗಿ ಕರಿ ಚಾ. ನೀರು ಎಷ್ಟು ಇಟ್ಟಿಲ್ಲಪ್ಪ ನೀನು? ನೀರಷ್ಟ ಸಾಕು ಸಾಕು ಸಾಕು, ಕಳ ಕಳ ಕುದಿಸ.
ಮಾಡ್ಬೇಕು ಅನ್ನೋದು ನನಗೆ ಗೊತ್ತು. ನಿನ್ಕಿನ ಮೊದಲು ಹುಟ್ಟಿನ.
ನನಗಿಂದ್ರೆ ಮೊದಲ ಹುಟ್ಟಿ ಬಿಡು, ಗೊತ್ತೈತಿ. ಇದು ನೀರು ಅಷ್ಟೇ ಹಾಕಿ ವೆಂಕಟೇಶ.
ನೀ ಮೊದಲು ಹುಟ್ಟಿ, ನಾ ಮೊದಲು ಹುಟ್ಟಿನಿ.
ಕಣ್ಣು ಲೋಕಾಪುರ ಹೋಗ್ಯಾರ ಕೇಳ್ಕೊಂಬ, ಇಲ್ಲ ಅಂದ್ರೆ ನಾನು ಬರ್ತೇನೆ. ಇದು ಅದೇನು ಮಾತು ಏನು ಏನಿಲ್ಲ, ಫೋನ್ ಗೀನ್ ಏನು
ಅದ ಏನದ?
Credit card.
Credit card ಏನ್ ಹೇಳ್ಯಾರ ಅವ್ರು? ನೀ ಏನ್ ಅಂದಿ? 6 ತಿಂಗಳ ತನ ಈಗ ರೊಕ್ಕ ಕಟ್ಟಾಗೈತ್ರಿ, 6 ತಿಂಗಳ ತನ.
ಅದು ರೊಕ್ಕ ಬರ್ತೈತೆ ಅಂದ್ರೆ
ಬುಧವಾರ ಬರ್ತದಂತ, ನಾಳೆ ಬುಧವಾರ ಹೇಳ್ಯಾರ ಅವ್ರು.
3 ದಿನ ಅಂತ ಹೇಳಿ.
ಬುಧವಾರ ಅಂದಾರ ಅವ್ರು. 3 ದಿನ 6 ದಿನ ಅದನ್ನ ಏನ್ ಹೇಳ್ಬೇಡ, ಬುಧವಾರ ಅಂದಾರ ಅವ್ರು. ನೀ ಫೋನ್ ಹಚ್ಚಾನ ಈಗ ರವಿವಾರ ಬರ್ಲಿಲ್ಲ, ಶನಿವಾರ ಹಚ್ಚೈತಿ ಫೋನ್. ರವಿವಾರ ಬಂತ ಮುಂದೆ ಸೋಮವಾರ, ಮಂಗಳವಾರ, ಬುಧವಾರ, 3 ದಿನ. ಬುಧವಾರ ದಿನ.
ಇದು ಯಾವಾಗ?
ಇವತ್ತು ಮಂಗಳವಾರ.
ಇವತ್ತು ಮಂಗಳವಾರನ?
ಬುಧವಾರ ಬರ್ತೈತಿ. 6 ತಿಂಗಳ ತನ ಇನ್ನು ಯೂಸ್ ಮಾಡ್ರಿ ಬಿಡ್ಲಿ.
ನಂದು ಕ್ರೆಡಿಟ್ ಕಾರ್ಡ್ ಐತಿ, ಅದು ನಾವಂದ್ರೂ ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡೋದು ಗೊತ್ತಿಲ್ಲ. ಸುಮ್ಮನೆ ವರ್ಷ 1700 ರೂಪಾಯಿ ಹೋದ ಸಲ ಫಸ್ಟ್ 2000 ಹೋದ ಸಲ.
ಆರು ತಿಂಗಳು ಆದಿಂದ. ಅಲ್ಲಿ ತಿಕ್ಕೊಂಡೇನಿ.
ಇಲ್ಲ, ಬ್ರಷ್ ಮಾಡ್ಕೊಂಡಿಲ್ಲ ಇನ್ನು. ಹಂಗಾಗಿ ಅದನ್ನ ಪರ್ಮನೆಂಟ್ಲಿ ಕ್ಯಾನ್ಸಲ್ ಮಾಡ್ಸಕತ್ತೀನಿ. ಅದಕ್ಕೆ ಏನೇನೆಲ್ಲ ಪ್ರೊಸೀಜರ್ ಇರ್ತಾವೆ.
6 ತಿಂಗಳು ಆದಿಂದ ಬೇಕಾದ್ರೆ ಬಂದ್.
ಗೊತ್ತಿಲ್ಲದೆ ಇರೋದನ್ನ ಏನಾರ ಮಾಡಿದ್ರೆ ಸುಮ್ಮನೆ ರೊಕ್ಕ ಕಳ್ಕೊಳ್ಳೋದು.
ಬ್ಯಾಡ ಅಂತ ಅಲ್ಲೇ ಬೇಕದ ಇರ್ಬೇಕದ.
ಅಂದ್ರೆ ಎಮರ್ಜೆನ್ಸಿ ರೊಕ್ಕ.
ನಿನಗೇನ್ ಗೊತ್ತದ? ನನ್ನ ಕಾರ್ಡು ನಿನ್ ಕಾರ್ಡು.
ವೆಂಕಟೇಶ್, ಹಂಗೆ ಮಾತಾಡಬೇಡ. ಎಮರ್ಜೆನ್ಸಿ ಏನಾದರೂ ಕೆಲವೊಂದು ಟೈಮ್ ನಮ್ಗೆ ರೊಕ್ಕದ ಅವಶ್ಯಕತೆ ಇರ್ತೈತಲ್ಲ, ಹಾಗಾಗಿ ಅಂಥ ಟೈಮಲ್ಲಿ ಯೂಸ್ ಆಕೈತೆ ಅಂತೇಳಿ ಅನ್ಕೊಂಡು ಮತ್ತು ಈಗ ಬ್ಯಾಡ ಅಂತ ಅನ್ಸಾಕತ್ತೈತಿ.
ಅಂತ ಟೈಮ್ದಲ್ಲಿ ಯೂಸ್ ಆಕತ್ತ ಅಂದ್ಕೊಂಡ್ಲು.
ಮತ್ತು ಅದಕ್ಕೆ ಇದು ಇನ್ನೊಂದು ಸಿಕ್ಕಾಪಟ್ಟಿ ಫೋನ್ ಕಾಲ್ ಬರ್ತಾವ.
ಮತ್ ಇಲ್ಲಿ ನನ್ನ ಗಂಡ ಏನಾರ ಮಾಡಿ ಅಂತ ಹೋಗಿ ತವ್ರ ಮನೆಗೆ ಇಟ್ಟು ಬಂದ್ಲು.
ಅದಕ್ಕೆ ಹೆಂಗಂತಂದ್ರ, ನಿಮ್ಮ ಇದಕ್ಕೆ ಕ್ರೆಡಿಟ್ ಕಾರ್ಡಿಗೆ 5 ಲಕ್ಷ ಬಂದೈತಿ, ಅಷ್ಟು ಲಕ್ಷ ಬರ್ತೈತಿ, ಇಷ್ಟು ಲಕ್ಷ ಬರ್ತೈತಿ, ನೀವು ತಗೋಬೋದು ಲೋನ್, ಹಂಗ ಹಿಂಗ ಅಂತ ಹೇಳ್ತಾರಪ್ಪ. ಒಂದು ಲಿಂಕ್, ಹೊಳ್ಳಿ ಲಿಂಕ್ ಕಳ್ಸಿರ್ತಾರ. ಲಿಂಕ್ ಏನಾರ ನನ್ನ ಅಕೌಂಟಾಗ ಜೀರೋ ಬ್ಯಾಲೆನ್ಸ್ ಬಿಡ್ರಿ, ಸದ್ಯಕ್ಕೆ ರೊಕ್ಕಿಲ್ಲ. ಜೀರೋ ಬ್ಯಾಲೆನ್ಸ್ ಅಂತಂದ್ರೆ 2000 ರೂಪಾಯಿನೂ ಅಷ್ಟು ಅದಾವ.
ಎಲ್ಲಿದಾವ 2000?
2000ನೂ ಇಲ್ಲನಾ?
ಅದ್ರಾಗ 2000 ಎಲ್ಲಿ ಉಳಿತಾವ?
ಅವು ಇಲ್ಲ ಅಂತ ನೋಡ್ರಿ. ನಾನು ಅದ ಅಂತ ಅನ್ಕೊಂಡಿದ್ನಿ. ಹಂಗಾಗಿ ಅದನ್ನ ಕಂಪ್ಲೀಟ್ ಕ್ಯಾನ್ಸಲ್ ಮಾಡಿಸ್ಬೇಕಂತ ಹೇಳಿ ಡಿಸೈಡ್ ಮಾಡೇವಿ. ಸುಮ್ಮನೆ ಏನಾದರೂ ಲಿಂಕ್ ಗಿಂಕ್ ಪ್ರೆಸ್ ಮಾಡಿದೆ ಅಂದ್ರೆ ಇರೋ 2000 ರೂಪಾಯಿ ನುಡ್ಡ ಮಾರು ಅಂತಾವ. ಟೈಮ್ ಈಗ 7:30 ಆತ. ನಾನು ದೋಸೆ ಮಾಡ್ತೀನಿ. ದೋಸೆ ಮಾಡೋ ಸಾಕಷ್ಟು ಸಲ ಶೇರ್ ಮಾಡ್ಕೊಂಡೇನಿ. ನೋಡೋಣ, ನಾಳೆಗೆ ಬೆಣ್ಣೆ ದೋಸೆ ಮಾಡ್ಬೇಕಂತ ಅನ್ಕೊಂಡೇನಿ. ನಿಮ್ಮ ಸಬ್ಸ್ಕ್ರೈಬರ್ ಒಬ್ರು ಹೇಳಿದ್ರು, ನಿಮ್ಮ ಮನ್ಯಾಗ ಬೆಣ್ಣೆ ಇರ್ತೈತಲ್ಲ, ನೀವು ಬೆಣ್ಣೆ ದೋಸೆನೂ ಮಾಡಿಲ್ಲ ಒಂದ್ಸಲ ಅಂತೇಳಿ. ಹೌದು, ನಾನು ಒಂದ್ಸಲನೂ ಮಾಡಿಲ್ಲ. ತುಪ್ಪ ಹಾಕಿ ಮಾಡಿರ್ತೇನೆ, ಬಟ್ ಬೆಣ್ಣೆ ದೋಸೆ ಮಾಡಿಲ್ಲ. ಮಾಡ್ಬೇಕಂತ ಅನ್ಕೊಂಡೇನಿ, ನೋಡೋಣ ಅಂತ ಏನಾಕೈತಿ. ಹಿಂಗೆ ಕಟ್ ಮಾಡಿ ಹಾಕೋದ್ರಿಂದ ಲಗುನ ಕುದಿತಾವ ಆಲೂಗಡ್ಡೆ, ಹಾಗಾಗಿ ಕಟ್ ಮಾಡಿ ಹಾಕೋದು. ಕುಕ್ಕರ್ನಾಗ ಲಗುನ ಕುದಿತಾವಲ್ಲ, ಮೊದಲು ತೊಳ್ಕೊಂಡೆ ನಾನು ಆಲೂಗಡ್ಡೆ. ತೊಳ್ಕೊಂಡನ್ನ ಕಟ್ ಮಾಡಿ ಹಾಕ್ತೇನೆ. ಹೊರಗೆ ಹಂಗೆ ಜಿಟಿ ಜಿಟಿ ಮಳೆ ಶುರುನ ಆಗ್ಬಿಟ್ಟೈತಿ. ಯಾವಾಗ ಬಂದಕೈತೆ ಗೊತ್ತಿಲ್ಲ. ನಾನು ರಾಗಿ ದೋಸೆ ಮಾಡ್ಲಾ ಅಥವಾ ರಾಗಿ ಹಿಟ್ಟು ಐತಿ, ಅದೊಂದು ಸ್ವಲ್ಪ ಭಾಳ ದಿನ ಆತು. ಹಾಗಾಗಿ ನಾನು ಅದಕ್ಕೋಸ್ಕರನೂ ರಾಗಿ ದೋಸೆ, ರಾಗಿ ಮುದ್ದೆ ಐತಿ ಮಾಡಾಕತ್ತೇನೆ ಭಾಳ. ಯಾಕಂದ್ರೆ ಆರೋಗ್ಯಕರವಾದ ರೆಸಿಪಿ ಅಲ್ಲ ಅದು, ಏನೂ ತೊಂದರೆ ಇಲ್ಲ. ನಾವು ಯಾವ ಬೇಕಾದಾಗ ಎಷ್ಟು ಸಲ ಬೇಕಾದಷ್ಟು ಸಲ ಮಾಡ್ಕೊಂಡು ತಿನ್ಬೋದು. ನಾವು ಡೈಲಿ ಜೋಳದ ರೊಟ್ಟಿ ಹೆಂಗೆ ತಿಂತೀವಲ್ಲ ಹಂಗೆ. ಒಂದು ಸಲ ರಾಗಿ ರೊಟ್ಟಿನ ಮಾಡ್ಬೇಕಂತ ಅಂದ್ಕೊಂಡೇನಿ, ನೋಡೋಣ. ಯಾಕಂದ್ರೆ ನಿನ್ನೆ ಮಾಡಿದ ರೊಟ್ಟಿ ಹಂಗದ ಮಧ್ಯಾಹ್ನ ಊಟ ಮಾಡಿ, ಆದರೂ ನಿನ್ನೆ ಮಾಡಿದ ರೊಟ್ಟಿ ಅದಾವು. ಈ ತಂಪಿಗೆಲ್ಲ ಮೆತ್ತಗನ್ನ ಇರ್ತಾವೆ ಇವು. ನಮ್ಮ ಮನೆಯವ್ರು ಬೇಕಂತಂದ್ರೂ ಅವ್ರು ತಿಂತಾರ. ರೊಟ್ಟಿ ಬೇಕಂತಂದ್ರೆ ಅದಕ್ಕೆ ದೋಸೆ ಮಾಡ್ಬೇಕಂತ ಅಂದ್ಕೊಂಡೇನಿ. ಅದು ನಾನ್ ಸ್ಟಿಕ್ ಹಂಚೊಂದು ಹಾಳಾಗ್ಬಿಟ್ಟೈತಿ. ಒಂದು ದಪ್ಪಂದು ಇಲ್ಲೇ ಮಾಡ್ಬೇಕು ಅಡುಗೆ. ನಾನು ಇವತ್ತು ಹೊರಗೇನು ಮಾಡಂಗಿಲ್ಲ, ನಾಳಿಂದ ಹೊರಗೆ ಅಡುಗೆ ಮಾಡ್ತೀನಿ. ನೋಡ್ಬೇಕು ಅದ್ರೊಳಗೆ ದೋಸೆ ಹೆಂಗೆ ಬರ್ತಾವೆ ಹೆಂಗೆ ಇಲ್ಲ ಗೊತ್ತಿಲ್ಲ. ಇಲ್ಲ ಅಂದ್ರೆ ಅದು ಬೀಡಿನೂ ದೋಸೆ ಹಂಚು ಬರ್ತಾವಲ್ಲ, ಬೀಡಿನ ಅಂತಂದ್ರೆ ಕಾಶಾರಣ್ಣ ಅಂತೀರಿ ನೋಡ್ರಿ, ನಾವು ಅವಕ್ಕೆ ಬೀಡ್ ಅಂತಂತೇವಿ. ಕಬ್ಬಿಣದ ಅದಾವ, ಇದ್ರೊಳಗೆ ಅಷ್ಟು ಇದು ಬರಂಗಿಲ್ಲ. ಬೀಡಿಂದೊಳಗೆ ನೀರು ದೋಸೆ ಆಗಲಿ, ಇವ ಏನಂತಾರ ರಾಗಿ ದೋಸೆ ಆಗಲಿ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ಸೇಮ್ ನಾನ್ ಸ್ಟಿಕ್ ಚಲೋ ಅಲ್ಲ ಅಂತ ಹೇಳ್ತಾರ, ಹಾಗಾಗಿ ಅದನ್ನ ತರ್ಸ್ಕೋಬೇಕಂತ ಅನ್ಕೊಂಡೇನಿ. ನೋಡೋಣ. ನಮ್ಮ ಕಡೆ ನಾವು ಎಲ್ಲಿ ತರ್ತೀವಿ ಅಂತಂದ್ರೆ ಹಿಂಗೆ ಜಾತ್ರೆಗಳು ಇರ್ತಾವಲ್ಲ, ಅಲ್ಲೆಲ್ಲ ಮಾರಕ್ಕೆ ಇಟ್ಟಿರ್ತಾರೆ, ಈಸಿಯಾಗಿ ಸಿಗ್ತಾವೆ ನಮ್ಗೆ. ಈಗ ಸದ್ಯಕ್ಕೆ ಇದ್ರದ್ದು ಐತಿ, ಸೆಟ್ ದೋಸೆ, ಸೆಟ್ ದೋಸೆ ಐತಿ ಮಾಡೋದು. ಇಲ್ಲ ಐತಲ್ಲ, ಇದ ನೋಡ್ಸ್ತೇವೆ. ಇಂಥದನ್ನ ಇದು ಕೆಳಗೆ ಬಿದ್ದರೆ ಹೊಡಿತೈತೆ ಅಂತ ಹೇಳ್ತಾರೆ, ಚೆಲ್ಲಿ ನೋಡಿಲ್ಲ, ಆ ಪ್ರಯತ್ನನೂ ಮಾಡಕ್ಕೆ ಆಗಂಗಿಲ್ಲ. ಒಂದ್ಸಲ ಸೆಟ್ ದೋಸೆ ಮಾಡ್ಬೇಕು. ಇದು ಕಚ್ಚಾ ಆಮ್ಲೆಟ್ ಮಾಡಕ್ಕೆ ಮಸ್ತ್ ಆಕೈತಿ ಇದು. ಇದ ಕ್ವಾಲಿಟಿ ನನ್ನ ದೋಸೆ ಹಂಚು. ಅಂದ್ರೆ ಒಂದು ದೋಸೆ ಹಂಚಿತ್ತಲ್ಲ, ಹಂಗಾಗಿ ನಾನು ಇದನ್ನ ಆಯ್ಕೆ ಮಾಡ್ಕೊಂಡೆ, ಇದನ್ನ ತೊಗೊಂಡೆ ನಾನು. ಇಲ್ಲಾಂದ್ರೆ ನಾನು ದೋಸೆ ಹಂಚು ತೊಗೊಂಡಿದ್ರೆ ಚಲೋ ಇತ್ತು, ಇದು ಯೂಸ್ ಐತಿ, ಇಲ್ಲ ಅಂತಲ್ಲ. ಕಚ್ಚಾ ಆಮ್ಲೆಟ್ ನಾವು ಭಾಳ ಮಾಡ್ತಿರ್ತೇವೆ, ಎಗ್ ರೈಸ್ ಮಾಡಿದಾಗ ನಾವು ಅದನ್ನು ಕಚ್ಚಾ ಆಮ್ಲೆಟ್ ಮಾಡ್ತಿರ್ತೇವೆ, ಅದಕ್ಕೆ ಮಸ್ತ್ ಆಕೈತಿ. ಮೊದಲೆಲ್ಲ ಒಂದೊಂದ ಮಾಡ್ಬೇಕಾಕೈತಿ, ಇದ್ರೊಳಗೆ ಮೂರು ಅಕ್ಕ ಒಮ್ಮೆ ಮೂರು ಆಗ್ಬಿಡ್ತಾವೆ. ನೀವು ಏನಾರ ದೋಸೆ ಹಂಚು ತೊಗೊಳದಿದ್ರ ಕಬ್ಬಿಣ ತೊಗೊಳಕ್ ಹೋಗ್ಬಿಡ್ರಿ, ಕ್ಯಾಸ್ಟ್ ಐರನ್ ಬರ್ತಾವ ಅವ್ನ ತಗೋರಿ, ಅದ್ರೊಳಗೆ ಮಸ್ತ್ ಬರ್ತಾವೆ. ನೀರು ದೋಸೆ ಅಂದ್ರೆ ಈಗ ನೀವು ವಿಡಿಯೋದೊಳಗತಿ ನೋಡಿರ್ಬೋದು, ಎಲ್ಲಾರ ಹೋಟೆಲ್ದಾಗತಿ ನೀರು ದೋಸೆ ಮಾಡಾಕ ಅವನ್ನ ಯೂಸ್ ಮಾಡ್ತಾರ. ಈ ಕಬ್ಬಿಣದೊಳಗೆ ಅಷ್ಟು ಈಸಿಯಾಗಿ ಬರಂಗಿಲ್ಲ, ಅವಕ್ರೊಳಗಾದ್ರೆ ಈಸಿಯಾಗಿ ಬರ್ತಾವ. ಅಂದ್ರೆ ರಾಗಿ ಹಿಟ್ಟು ಐತಿ ನೋಡ್ರಿ, ಅದು ರಾಗಿ ಮುದ್ದೆ ಐತಿ, ನಾನು ಒಬ್ಬಾಕೆ ತಿಂತೇನಲ್ಲ, ಹಾಗಾಗಿ ಇದು ಹಂಗೆಲ್ಲ ಒಂದು ಇಟ್ಟು ಇದಾಗೈತಿ. ಇವತ್ತೇ ಲಾಸ್ಟ್ ಇದು ನಂಗೆ ಹಾಕೊಳ್ಳೋದ, ಅದಕ್ಕೂ ಏನಾದ್ರೂ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ವಿಡಿಯೋದಾಗ ಕಾಣಿಸ್ತೈತಿಲ್ಲ ಗೊತ್ತಿಲ್ಲ ನನಗೆ. ದೋಸೆ ಒಂದು ಇಷ್ಟು ಭಾಳ ಮಾಡಿಬಿಡ್ತೇನೆ, ಅಚ್ಚ ಕಡೆ ಅಚ್ಚ ಕಡೆ ಕೊಡಾಕಂತೇಳಿ.
ಇವತ್ತಿನ ವಿಡಿಯೋ ಇಷ್ಟ ಆದ್ರೆ please like, share and follow ಮಾಡಿ ಸಪೋರ್ಟ್ ಮಾಡಿರಿ.
ಮಜ್ಜಿಗಿನ ಒಂದು ರೌಂಡ್ ಕಡದ ಇಟ್ಟಿದ್ನ್ಯಾನ, ಈಗ ಮತ್ತೊಂದು ರೌಂಡ್ ಕಡದ ಬೆಣ್ಣೆ ತೆಗಿಬೇಕು ನೋಡ್ರಿ. ಬೆಣ್ಣಿನ ಭಾಳ ಬರಂಗಿಲ್ಲ, ಒಂದು ಇಟ ಬರ್ತೈತಿ, ಅದು ನಮ್ಮ ಮನೆ ಪೂರ್ತಿ ಆಕ್ಕೈತಿ. ಹಿಟ್ಟು ಸಾರಿಸ್ಬೇಕಾದ್ರೆ ನನ್ನ ಮೈ ತುಂಬ ಎಲ್ಲ ಅರ್ಧಿ ತುಂಬ ಎಲ್ಲ ಹಿಟ್ಟು ಹಚ್ಕೊಂಡ್ಬಿಟ್ಟಿರ್ತೇನೆ ಸಣ್ಣ ಹುಡುಗರ. ಅದ ಹೆಂಗಂತಂದ್ರ ವಿಡಿಯೋದಿ ಶೂಟ್ ಮಾಡ್ತಿರ್ತೇನಲ್ಲ, ಅವಾಗ ಹಂಗೆ ಹಿಡಿದು ಹಿಂಗೆ ಹಿಡಿದು ಅದನ್ನ ಹಿಡಿದು ಇದನ್ನ ಹಿಡಿದು ಎಲ್ಲ ಮಾಡ್ತಿರ್ತೇವಲ್ಲ, ಮೊಬೈಲ್ ಒಮ್ಮೆ, ಟ್ರೈಪಾಡ್ ಒಮ್ಮೆ, ಇದು ಪವರ್ ಬ್ಯಾಂಕ್ ಒಮ್ಮೆ, ಹಿಂಗೆಲ್ಲ. ಹಂಗಾಗಿ ಮೈ ತುಂಬ ಹಿಟ್ಟು ಹತ್ಬಿಡ್ತೈತಿ. ಮಜ್ಜಿಗೆ ಬೇಕು, ಹಂಗಾಗಿ ನಾನು ದಿನ ದಿನ ಮಜ್ಜಿಗೆ ಕಡಿತೇನೆ. ಈಗ ದಿನ ಕಡಿಯಾಕತ್ತೇನೆ. ಮತ್ತೆ ನಮ್ ಗೌರಿ ಹಾಲು ಚಲೋ ಹಿಂಡಾಕತ್ತಂದ್ರೆ ದಿನ ಮಜ್ಜಿಗೆ ಕಡಿತೇನೆ, ನಮ್ ಗೌರಿ ಹಾಲು ಕಡಿಮೆ ಕೊಡಾಕತ್ತಂದ್ರೆ ದಿನ ಕಡಿಯಂಗಿಲ್ಲ. ಒದ್ರಾಕತ್ತ ನೋಡ್ರಿ ಗೌರಿ ಅನ್ನ ಅಂತಲೇ. ಜಿಡಿ ಜಿಡಿ ಮಳೆ ಹತ್ತೈತಿ, ಈಗ ಹೆಂಗ್ ಮೈತಿದೈತಿ ನೋಡ್ರಿ. ಒಟ್ನಲ್ಲಿ ನನ್ ಮುಂದೆ ನಿಂತ ಮೇಯ್ಸ್ ಅಂತ ಹೇಳ್ತೈತಿ ಅದು, ಮತ್ತೆ ಎಲ್ಲರೂ ಕಟ್ಟಿ ಬರಂಗಿಲ್ಲ ಅದನ್ನ.
ಮಜ್ಜಿಗೆ ಕಡಿದಾತ ಇನ್ನು ಬೆಣ್ಣೆ ಬಂದೈತಿ, ಬೆಣ್ಣೆ ತೆಗಿಬೇಕು ನೋಡ್ರಿ.
ನಮ್ಮ ಮನೆಯವರಲ್ಲಿ ಏನೋ ಕೆಲಸ ಮಾಡಕತ್ತಾರ ನೀರಂತ, ಅವ್ರಿಗೆ ನೀರು ಕೊಟ್ಟು ಬರ್ತೇನೆ. ಡಬ್ಬಿ ಡಬ್ಬಿ ತುಂಬಿಟ್ಟಿರ್ತಾರೆ ಅವರು. ಹಿಂಗೇನಾರು ಹೊಲ್ದಾಗ ಕೆಲಸ ಮಾಡಕತ್ತಾರ ಅಂದ್ರೆ. ಓಹೋ ಸೂಪರ್. ಅಲ್ಲಿ ಕಟ್ಟಿಗೆ ಇದ್ದಲ್ಲ, ಅವ್ನು ಎಷ್ಟನ್ನು ಕಿತ್ತಾರಲ್ಲ, ಸಾರಿ ಕಡ್ದಾರ. ನಮ್ಮ ಹೆಸರಿಗಂತೂ ಎಲ್ಲ ರೋಗ ಬಿತ್ತು. ಇಲ್ಲೇ ನೋಡ್ರಿ, ಇಲ್ಲಿ ಇಷ್ಟು ಗಿಡಗಳಿದ್ದು ಇಷ್ಟು ಕಡ್ದಾರ, ಅಲ್ಲಿ ಕಡಿಯಕತ್ತಾರ ಈಗ. ಬೇರೆ ಸಮೇತ. ಯಪ್ಪ, ನೀನು ನಿನ್ನ ಮೈಯಾಗಿನ ಅರಿಬಿಯೋ.
ಬಡವರ ಮಗ ನಾನು. ರೈತ ನಾನು.
ಅದ್ರ ಸೌಂಡ್ ಕಡಿಮೆ ಇಡು ವೆಂಕಟೇಶ.
ನೀನು ನಿನ್ನ ಅರಿವಿ ಅಂತ ಹೇಳಿದ್ರೆ.
ಪಪ್ಪಿ ಪಪ್ಪಿ, ನಾ ವಿಡಿಯೋ ಮಾಡೋ ಮುಂದೆ ಅದಕ್ಕೆ ಹುಚ್ಚು ಹೆಂಗತಿ.
ನಿನ್ನ ಅರಿವಿ ಚಲೋ ಇಲ್ಲ, ನೀ ಇದನ್ನ ಹುಟ್ಟಿ ಅಂತೇಳಿ ಅಲ್ಲಿ ಇದ್ರ ಯಾವುದೋ ಮಾಲ್ನ್ಯಾಗ ಬಿಡ್ಲಿಲ್ಲ ರೈತನ. ಈ ಕಡೆ ಹೆಂಗ್ ಮಾಡಿದ್ರ ಅವ್ನು?
ಅವ್ವ, ನಾ ವಿಡಿಯೋ ಮಾಡ್ತಿರ್ತೀನಿ, ಅರ್ಧದ್ದು ಪರ್ದದ್ದು ಅರ್ಬಿ ಹಾಕೊಂಡ್ರ ಹೆಂಗ? ಅಯ್ಯೋ.
ಹೊರಗೆ ಅರಿವಿ ಐತೆ ಅಂತೇಳಿ ಮನುಷ್ಯ ಸುಮಾರು ಅಲ್ಲ, ಮನುಷ್ಯ ಬಂಗಾರ.
ಇಲ್ಲ, ಅಷ್ಟು ಕಾಮನ್ ಸೆನ್ಸ್ ಇಲ್ಲ ರುಕ್ಮಿಣಿ ನಿನಗಂತಾರ.
ಬಂಗಾರ ಸಿಂಧಿ ಬುಟ್ಟ್ಯಾಗ ಇಟ್ರು ಬಂಗಾರ, ಹೋಗಿ ದನದ ಕೊಟ್ಟಿಗ್ಯಾಗ ಇಟ್ರು ಬಂಗಾರ, ಬಂಗಾರ ಜಗಲಿ ಮೇಲೆ ಇಟ್ರು ಬಂಗಾರ.
ಅರಮನೆಗಿಟ್ರು ಬಂಗಾರ. ಹೌದನ?
ಅದನ್ನ ಎಲ್ಲಿ ಹೋಗಿದ್ರು ಅದಕ್ಕೆ ಬಂಗಾರ ಅಂತ.
ಹೌದು ಹೌದು, ಗುಡ್ ಪಾಯಿಂಟ್.
ಅದಕ್ಕೆ ಕೆಬ್ಬನ ಅನ್ನೋದಿಲ್ಲ.
ಹಾಂ ಹಾಂ ಹಾಂ.
ಕೆಬ್ಬನ ಹೋದ ಜಗಲಿ ಮೇಲೆ ಇಟ್ರು, ಏ ಕೆಬ್ಬನ ಹಾಕಿಟ್ಟಿ ಅಂತ.
ಹಂಗಂಗೆ ಅದಕ್ಕೆ ನೀವು ಹರಿದಿದ್ದ ಅರ್ಬಿ ಹಾಕೋ ಅಂತಂದವ್ರು ಯಾರು?
ಅದು ಬಂಗಾರ ಐತಿ ಅಂತ ಅರ್ಬಿ ಹಾಕೊಂಡ್ರಿ ಏನು?
ಬ್ಲಾಕಿ ನಮ್ಮ ಗೌರಿ ಮತ್ತು ಆಚೆ ಕಡೆ ಮನ್ಯಾಗಿನ ದನಗಳು ಎಷ್ಟು ಹೆಂಗೆ ಮೇಯಾಕತ್ತ ನೋಡ್ರಿ.
ಅವ್ರಿಗೆ ಎಳ್ಕೊಂಡ ಒಕ್ಕೊಂತ ಹೇಳಿ ಇವನ್ ಕಟ್ಟಿಗೆ.
ಏನಾರು ಹೇಳ.
ಒಕ್ಕೊಲ್ರ ಸುಮ್ಮ ಒಕ್ಕೊಂದಿಂದ ಮತ್ತೆ ಅವ್ರು ಮುರ್ಕೊಂಡ್ ಹೋಗಾರ. ನಮ್ಗಾರ ಏನು ರವಿ ಹಿಡ್ದ ಕಟ್ಟಿಗೆ ಕೊಳತಂತ.
ಕೊಳಿತಾವ ಇವು, ಹುಳ ಹತ್ತಾವಲ್ಲ, ತಡ್ಯಾಕಿಲ್ಲ.
ಹೋದ ಕಡೆ ಆ ಕಡೆ ಒಕ್ಕೊರ ಇವನ ಕಲ್ಲು ಏನೈತಿ ಹಿಂಗ ದಿವಸ ಆಟ ಆಟ ಬಾಯ್ಬಿಡ್ಕ ಒಂದು ಹಡ್ಡಾಡಿ ಕುಂಡ್ರಿ ಹಾಕಿ ಇಡ್ಬೇಕು.
ಏನಾರ ಮಾಡಿ ಏನೇನು ಮಾಡ್ತಿ.
ಇಟ್ಟು ಅಂದ್ರೆ ಇದೊಂದು ನಿಗಲ ಹೊಡೆದೈತಿ ಅದು. ಏನೋ ರಾತ್ರಿ ಪಿತ್ತಾಗಿ ಉಸಿರು ಕಟ್ಟಾರ.
ಹೌದಾ ಹೌದು.
ಪಾಪ ಏನೂ ಇಲ್ಲ, ಸುಮ್ಮನೆ ಅಡ್ಡಾಡ್ತಾ ಹೊರ್ಕೊಂಡು ತಿಂತಾವ. ನಮ್ಮ ಗೌರಿ ಮ್ಯಾಗ ಭಾಳ ಲವ್ ನಮಗೆ. ಗೌರಿ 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 ತುಂಬ ನಿನ್ನ ಗೌರಿ ಅಂತೇಳಿ. ಇದು ಆಚೆ ಕಡೆ ಮನ್ಯಾಗಿಂದ ಆಕಳ, ಅದು ಕಟ್ಟಿನೇ ಇಲ್ಲ. ನಮ್ಮ ಆಕಳ ಇಳದಿಂದ ಇಳ್ದೈತಪ್ಪ, ಕಟ್ಟಿನೇ ಇಲ್ಲ, ಕಟ್ಸಂಗನೇ ಇಲ್ಲ ಅವರು. ಓಯ್, ಇದು ನೋಡಿದ್ರೆ ಹೆದರ್ಕ್ ಬರ್ತದೆ, ಹಾಯಂಗಿಲ್ಲ ಖರೆ. ಬಿಚ್ಚ ಕಟ್ಟಂತ ಬಂದತ್ತ ಅದೀಗ. ಅದಕ್ಕೆ ಹೆಸರೇ ಇಲ್ಲ. ಅದಕ್ಕೆ ನೀನು ಗೌರಿ, ನೀನು ಗಂಗಿನಾ? ಹಾಂ, ಗಂಗಿ, ಗಂಗಾ. ಓಯ್ ಪಪ್ಪಿ, ನಮ್ಮ ಪಪ್ಪಿ ನನ್ಗೆ ಕೊಡು ಬಂತಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅಯ್ಯೋ, ನನ್ನ ಗಂಡನ ಭಾಳ ಕಿರಿಕಿರಿ ಆತಪ್ಪ. ನನಗೇನೋ ಜಾಸ್ತಿ ಪ್ರೀತಿ ಆಕತೈತಿ ನಮ್ಮ ಗೌರಿ ಮ್ಯಾಗ, ನಮ್ಮ ಪಪ್ಪಿ ಮ್ಯಾಗ. ನನ್ನ ಗಂಡ ಹೊಟ್ಟೆ ಕಿಚ್ಚ ಆಗತೈತಿ ನನ್ನ ಮ್ಯಾಗ.
ಇದು ನಾನ್ ಸ್ಟಿಕ್ ಹಂಚ್ ಐತಲ್ಲ, ಎಲ್ಲ ಹಾಳಾಗ್ಬಿಟ್ಟೈತೆ ನೋಡ್ರಿ. ಹಂಗಾಗಿ ಇಲ್ಲಿ ಅವು ಪ್ಲಾಸ್ಟಿಕ್ ಕೆಬ್ಣ ತೀರ್ತಾವಲ್ಲ ಅಂತ ತಗೊಳಾರ್ ಬಂದಾರ, ಇದನ್ನ ಕೊಟ್ಟು ಬಿಡ್ತೇನೆ, ತಗೋತಾರಂತ. ಇಲ್ಲಿ ಆ ಡಬ್ಬಿ ತೊಗೊಂಡು ನಾನು, ನಮ್ದು 300 ರೂಪಾಯಿ ಮಾಡಿದ್ರಿ, ಇವಕ್ಕೆ 520 ರೂಪಾಯಿನೋ ಮಾಡಿದ್ರು ಸ್ಟೀಲಿನ ಡಬ್ಬಿಗೆ. ಇದ್ರೊಳಗೆ ಇನ್ನೊಂದು ಐತಿ, ಸ್ಟೆಪ್ ಬೈ ಸ್ಟೆಪ್ ಚಂದ ಇದ್ದವು ಐದು, ಬಟ್ ಇರಲಿ ಬಿಡ್ರಿ. ಯಾಕಂದ್ರೆ ಮನ್ಯಾಗೆಲ್ಲ ಜಾಂಡ್ ರಗಡ್ ಅದಾವ, ಸುಮ್ಮನೆ ಇತ್ತಲ್ಲ ಇತ್ತು, ಈಗ ಕೊಟ್ರ ಆತಂತೇಳಿ ಕೊಟ್ಟು ತಗೊಂಡ್ವಿ.
ಬೇಡ, ಬೇಕಾಗ್ತೈತಿ, ಬೇಡ ಬಿಡ. ನಿನಗೇನು ಗೊತ್ತಾ, ಎದಕ್ಕಾರ ಬೇಕಾಗ್ತೈತಿ, ತಗೋರಿ ಇದು.
ಈಗ 50 ರೂಪಾಯಿ ಇದು ಕೊಡತ್ತೆ.
ಇಲ್ರಿ, ಅದು ಹಾಳಾಗತ್ತೀರಿ ನನ್ನ ಮದ್ವೆ ಆಗಿಂದ ನೋಡ್ರಿ ಅದು.
ಅದ ಏನಾಗೈತದ?
ಅದು ಇದು ಆತಂದ್ರ ಮುಗೀತ.
ಅವು ಇದು ಐತಲ್ಲ, ಆಸ್ಪತ್ರೆ ಹೋದ್ರ ಅಂದ್ರೆ ಹೇಳಂಗ ಇಲ್ರಿ.
ಅವಾಗ ಜ್ಯೋತಿ ಇದ್ದಲ್ಲ, ಅದನ್ನ ಕೆತ್ತಿ ಬಿಟ್ಟಾಳ. ನಾ ಹಂಗ ಮ್ಯಾನೇಜ್ ಮಾಡ್ಕೊಂತ ಬಂದಿದ್ನಿ.
ಕಿತ್ತಬಾರ್ದ್ರಿ, ಕಿತ್ತಿದ್ರ ನೋಡ್ರಿ ಎಲ್ಲ ಹೋಗೋದ್ರಿ.
ಹಾಂ ರೀ.
ಅವು ಮತ್ತು ಬಾದ ರೀ. ಕೈಯಿಂದ ಹೋದ್ರ
ಆಕೇನೋ ಕರ್ರ ಅಂದ್ ಮಾಡಿ ತಿಕ್ ಬಿಟ್ಟಾಳ ಆಕಿ, ಅವಾಗ ಪಾದ ಆಗ್ಬಿಡ್ತು.
ತಂಗಿ ಹಾಕಿ ಬಿಟ್ರ ರೀ.
ಹಾಂ ರೀ.
ಹಂಗಾಗಿ ಎತ್ತಿ.
ನಮ್ಮವ್ವ ಕೊಟ್ಟಿದ್ದು.
ಯಾವಾಗ ಕೊಡ್ತಾಳ ನಾವು
ಅಯ್ಯೋ, ನನ್ನ ಮದ್ವೆಯಾಗ ಕೊಟ್ಟಿದ್ದೆ ಅದು.
ಕೊಡ್ಬೇಕು.
17 ವರ್ಷ ಆತು ಮತ್ತೆ.
ನಮ್ಮ
ನಮ್ಮವ್ವ ಕೊಟ್ಟಿದ್ದು. ಇಕ್ಕ ನಮ್ಮವ್ವ ಎಲ್ಲ ಕೊಟ್ಟಾಳ.
ಓಯ್ ಸುಮ್ಕೊಂಡ್ರ.
ಇಕ್ಕ.
ಇಲ್ಲಿ ಇದ್ರೊಳಗೆ ಹಿಂಗೆ ಎಷ್ಟು ಚಂದ ಬರ್ತೈತಿ ಗೊತ್ತನ ಇದು. ಹಿಂಗ ಹೋಗ್ಬೇಕು, ಹಿಂಗ ಹೋಗ್ಬೇಕು, ಕಸ ಕೆಳಕ್ಕೆ.
ಯಾವ?
ಈ ಹೊಲದ ಮಾಲಕನ ಆಳುಗಳ ತಿಳ್ಕೊತಾರ ಅವ್ರು. ಈ ಹೊಲದ ಮಾಲಕ.
ನಿನ್ನ ಆಕಾರ ಹಂಗ ನೋಡ್ದ. ನಮ್ಮ ಹೆಸರು ಅರ್ಧ ಅದ್ರೊಳಗೆ ಕಸ ಕೇಳಿದ್ರ ಬಗ್ಗೆ ನಾ ಹೊಲ್ದಾಗ ಕೆಲಸ ಮಾಡೋ ಮುಂದೆ ಹೊಲ ಹಿಂಗೈತೆ, ನೀ ಹೊಲ್ದಾಗ ಕೆಲಸ ಮಾಡೋ ಮುಂದೆ ಹೊಲ ಹಿಂಗೈತೆ.
ಗೊತ್ತೈತಿ ಗೊತ್ತೈತಿ ನನಗೆ, ಗೊತ್ತೈತಿ ಗೊತ್ತೈತಿ.
ಅಷ್ಟ ಅಷ್ಟೇ ನೋಡ್ಬಿಡ, ಅಷ್ಟೇ.
ಬೆಳ್ದಿಲ್ಲ ನಾವು.
ಅಯ್ಯ, ಎದಕ್ಕೆ ಮಾತಾಡ್ತಿ? ನಾನು ಮತ್ತೆ ಈಗ ವ್ಲಾಗ್ ಶುರು ಮಾಡಾಕತ್ ನೋಡ್ರಿ.
ಈಗ
ಇಷ್ಟೊತ್ತನ ನಮ್ಮ ಗೌರಿ ಮೇಯ್ಸಾಕ್ ಹೋಗಿದ್ ನಾನು.
ಹ್ಮ್.
ನಮ್ಮ ಮನೆಯವರು ಚೈನಿ ಮಾಡಕ್ಕೆ ಹೋಗಿದ್ರು ಅಡ್ಡಾಡಕ್ಕೆ.
ಹ್ಮ್.
ಈಗ ಬಂದ್ರ. ಇಲ್ಲಂದ ಬಾಳೆ ಗಿಡ ಬಂದದಂತ, ಬಾಳೆ ಗಿಡ ತೊಗೊಂಬರಾಕ ಅಂತ ಹೇಳಿ ಹೊಂಟೇವಿ.
ಹೌದು ಹೌದು ಅನ್ನ. ಹೌದು ಹೌದು ಅನ್ನಿಲ್ಲ ನಾ.
ಹಾಡ್ ಜೋರ್ ಐತ್ ನಮ್ಮ ಮನೆಯವ್ರದ್ದು. ಮನ್ಯಾಗಿದ್ದ ಅಂದ್ರೆ ಏನ, ನನ್ನ ಫ್ರೆಂಡ್ ಕಾಲ್ ಮಾಡಿದ, ಆಕಿ ಕೂಡ ಮಾತಾಡ್ಕೊಂತ ಕುಂತ್ನಿ. ಅದು ಆಕಿ ಕೂಡ ಮಾತಾಡ್ಕೊಂತ ನೀರು ಹಿಡಿಬೇಕ ನೋಡೋದನ್ನ ಕರೆಂಟ್ ಹೋಗಿದ್ದು. ಟೈಮ್ ಆತ, ಕರೆಂಟ್ ಹೋದು. ನಮ್ಮ ಕಿಚನ್ ನೋಡ್ರಿ, ಪಾಪ ಅಳಾಕತ್ ಬಿಟ್ಟೈತೆ ನಾನು ಇಲ್ಲಿ ಬರ್ಲಾರಕ್ಕ, ಅಡ್ಗೆ ಮಾಡ್ಲಾರಕ್ಕ. ಸಾರಿ. ಬರ್ರಿ ಹೋಗೋಣಂತ. ಇದು ಪ್ಯಾಷನ್ ಪ್ರಾಡಕ್ಟ್ ತೋರಿಸಂತಂದ್ರೆ ನಾನು ತೋರಿಸೇ ತೋರ್ಸೇನಂತ ಅನಿಸ್ತೈತಿ. ಬಡ್ ಎಲ್ಲೈತಿ ನೋಡ್ರಿ, ಇಲ್ಲಿ ಕಾಣಿಸ್ತೈತಿಲ್ಲ, ಇದದ. ಹಾಂ, ನೀವು ಹಣ್ಣು ಎಲ್ಲ ಅಕ್ಕಾವ ಅಂತಂದ್ರಲ್ಲ, ಈಗ ಎಲ್ಲ ಹೋಗೈತೆ ನೋಡ್ರಿ ಇದು. ಅದ್ರ ಹುಳಿ ಭಾಳ, ನಂಗೆ ತಿನ್ನಕ್ಕೆ ಆಗಂಗಿಲ್ಲಪ್ಪ, ಹಂಗಾಗಿ ತಿಂದಿನಿಲ್ಲ. ಉದುರು ಉದುರು ಬೀಳ್ತಾವ. ಈಗ ಇವೆಲ್ಲ ಹಣ್ಣಾಗ್ಯಾವ ನೋಡ್ರಿ. ಕಲರ್ ಎಷ್ಟು ಚಂದ ಬಂದಾವಲ್ಲ, ಹಣ್ಣಾಗ್ಯಾವ ಇವೆಲ್ಲ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಹಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬಂದು ಹಿಂಗೆ ಬಂದತ್ತು. ಇದು ಎಲೆ ಬಳ್ಳಿ, ಇದು ಎಲೆ ಬಳ್ಳಿ, ಇದು ಗೆಣಸಿನ ಬಳ್ಳಿ. ಇಲ್ಲಿ ಹಾಗಲ್ ಬಳ್ಳಿ ಇತ್ತಲ್ಲ, ಅದೆಲ್ಲ ಫುಲ್ ರೋಗ ಬಿದ್ದಿತ್ತು, ಅದನ್ನು ತೆಗೆದು ಹೋಗೋದು ಬಿಟ್ವಿ. ಇದಿಷ್ಟು ವೆಂಕಟೇಶ್, ಇದನ್ನ ಗೆಣಸಿನ ಬಳ್ಳಿ ಕೀಳ್ಬೇಕಲ್ಲ.
ಬಾ ಬಾ ನೀ.
ಅಷ್ಟೇ ನೋಡ್ರಿ. ನನ್ನ ಗಂಡ ನಮ್ಮ ಇವು ತೆಂಗಿನ ಗಿಡಗಳು ಹೂ ಬಿಡಾಕತ್ತಾವ.
ನೋಡ ಅವನು.
ತಿನ್ಲಾಳ ಪಾಪ. ನಾವು ಅಷ್ಟ ತಿಂದು ತೆಗಿದ್ರೆ ಹೆಂಗೆ, ಅವ್ರು ತಿಂದು ತೇಗ್ಲಿ. ಗೊಬ್ಬಿ ತಿಂದಾವ, ಎರಡು ಹಣ್ಣು ತಿಂದಾವ. ನಮ್ಮ ಮನೆಯವ್ರು ಮೊನ್ನೆ ಕಡಿನ ಅಂತಂದ್ರ.
ಮನಿಯವ್ರ ಅಂದ್ರು.
ನಮ್ಮ ಮನೆಯವ್ರು ಅಂದ್ರು ಅಲ್ಲೇ ಬಾಗಸ್ ಬಿಡ್ಬೇಕಲ್ಲ. ಏಲಕ್ಕಿ ಬಾಳೆ ನಾವು ಇಲ್ಲಿ ಬಾಳೆ ಕಡದ್ ನೋಡ್ರಿ, ಏಲಕ್ಕಿ ಬಾಳೆ. ಏಲಕ್ಕಿ ಬಾಳೆ ಅಂದ್ರೆ ಎಷ್ಟು ತಿನ್ನಾಕ ರುಚಿ ಇರ್ತಾವ ಅಂತಂದ್ರೆ ಬಾ ಸಿಕ್ಕಾಪಟ್ಟೆ ರುಚಿ ಇರ್ತಾವ. ನಮಗೆ ಉಣ್ಣಾಕ ಒಂದಂದ್ರೆ ಒಂದು ಎಲ್ಲಿನೂ ಸಿಗಂಗಿಲ್ಲ.
ಇಲ್ಲ ಒಟ್ಟ ಹಿಡಿ ಬಾಯ್ದಾನ, ಇಲ್ಲಿ ಕಡಿ ಬಾ ನೀನ ಹಿಡ್ಕೋತಾನ.
ಏನು ಕಡಿಮೆ?
ಇಲ್ಲಿ ಕೊಯ್ಬೇಕು ನೋಡಿ, ಇಲ್ಲಿ ಕೊಯ್ತೇವ, ಇಲ್ಲಿ ಹಿಡ್ಕೊತೇವ.
ಕಬ್ಬನೆ ಬೀಳ್ತತಂತನ ಇದ?
ಅಲ್ಲಿ.
ನಾನೇ ಹಿಡ್ಕೋತೇನೆ ಬಿಡು. ಇಲ್ದ ಈಚೆ ಕಡೆ ಮರಿ ಪರಿ ಅದಾವ.
ಹಿಡ್ಕೊ.
ಎಲ್ಲಿ ಹೆಂಗೆ ಹಿಡ್ಕೊಲಿ?
ಇಲ್ಲಿ ಬಾಳ ಹಿಡ್ಕೊ.
ಹಾಂ, ಹಿಡ್ಕೊಂಡೆ ನಾ. ಹ್ಞೂ, ಹಿಡ್ಕೊಂಡೇನಿ, ಹಿಡ್ಕೊಂಡೇನಿ, ಹಿಡ್ಕೊಂಡೇನಿ. ಆತಾ? ಹೋದಿ? ಹೋದಿಲ್ಲ? ಮತ್ ಮಾತಾಡವಲ್ಲಲ್ಲಪ್ಪ. ತಗೊಂಡ್ ನಡಿ. ಅದ ಬಾಳಿದ ಒಯ್ಯಾಕ ನಮ್ಮ ಮನೆಯವ್ರು ಎಷ್ಟು ಹರಸಾಹಸ ಪಡಾಕತ್ತಾರ. ಯಪ್ಪ. ಹೆಂಗೈತೆ ಹೇಳ್ರಿ? ಇಲ್ಲಿ ಮ್ಯಾಗ ಇಲ್ಲಿ ತಿಂದ ನೋಡ್ರಿ, ಇಲ್ದ ಮೂರೇ ನಾಲ್ಕನ್ನ ತಿಂದ. ಅಯ್ಯಪ್ಪ. ಯಜಮಾನ್ರ ಅಂತ ತಗೊಂಡ್ ಹೊಂಟಾರ. ನಿಂದ್ರ. ಬಾಳೆ ಹಿಡ್ಕೊಂಡ. ಕಟ್ತಾರ ನಮ್ಮ ಮನೆಯವ್ರಿಲ್ಲೇ. ಏಲಕ್ಕಿ ಬಾಳಿ ಅಂತೂ ನಾವು ಮಾರಕ್ಕೆ ಕೊಡಂಗಿಲ್ಲ, ಯಾಕಂದ್ರೆ ನಮ್ಗೆ ಬೇಕು ತಿನ್ನಕ್ಕೆ. ಇಲ್ಲೊಂದು ಐತಿ ನಿಂದ್ರಿ, ಒಂದು ಸ್ವಲ್ಪ ಹಣ್ಣಾಗೈತಿ. ಇದು ಕೂಡ ಕಸಾನು ಬಂದೈತೆ, ಕಾಂಗ್ರೆಸ್ ಕಸ. ಇದನ್ನೊಂದು ತಿಂದ ಬಿಟ್ಟಾವ. ಕಾಯಿ ಐತಿ, ಆದ್ರೂ ತಿಂತೇನೆ ನಾನು. ಇವನ್ ಚಿಪ್ಸ್ ಅತಿ ಮಾಡಂಗಿಲ್ಲಪ್ಪ, ಯಾಕಂದ್ರೆ ಹಣ್ಣ ತಿನ್ನಾಕ ರುಚಿ ಇರ್ತಾವ. ಇನ್ನೂ ಅಷ್ಟೊಂದು ಹಣ್ಣಾಗಿಲ್ಲ. ಕೋಗಿಲೆ ಕೂಗಾಕತೈತಿ ನೋಡ್ರಿ. ಕೋಗಿಲೆ. ಹಣ್ಣಾದ್ರ ರುಚಿ ಇರ್ತೈತಿ. ಹಣ್ಣಾದ್ರ ರುಚಿ ಇರ್ತೈತಿ. ಇದು ಮುಂದ ಹೂ ಇರ್ತೈತಲ್ಲ, ಬಾಳೆ ಹೂವ, ಇಷ್ಟು ಉದ್ದ ಬಿಟ್ಟಿರ್ತೈತಿ ನೋಡ್ರಿ. ಇದು ಹೂ ಇಟ ಇರ್ತೈತಿ. ಜವಾರಿ ಬಾಳಿದು ಬಾಳೆ ಹೂ ಭಾಳ ಇರ್ತಾವ, ಭಾಳ ಅಂದ್ರೆ ಭಾಳ ಇರ್ತಾವ. ಇದ್ರದ್ದು ಎಲ್ಲ ಹೋದ್ರೆ ಇಲ್ಲ, ಮೊದ್ಲ ಕಡ್ದಾರ ನಮ್ಮ ಮನೆಯವ್ರಿಗೆ ಇದ್ದಿರ್ತಿಲ್ಲ. ಈಗ ತಂಪೈತಲ್ಲ, ಹಂಗಾಗಿ ಲಗೋನ ಹಣ್ಣಾಗಂಗಿಲ್ಲ.
ಇಲ್ಲಿ ಇದು ಹಿಂಗೆ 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 ಮಾಡಕತ್ತ ಸಣ್ಣ ಸಣ್ಣ ಹಾವಿನ ಮರಿಗಳು ಮಾಡೀನಿ ಇದನ್ನ. ಎದ್ರೆ ಬಿಟ್ಟಿದ್ದೆ ನನ್ನ.
ನೀನಾ?
ಹಾಂ, ನಾನೇ ಎದ್ರೆ ಬಿಟ್ಟಿದ್ದು ನೋಡು ವೆಂಕಟೇಶ.
ನೀ ಹೆದರಿ
ಇವತ್ತು ಮುಂಜಾನೆಗೆ ಏನಾತಂತಂದ್ರೆ ಇಲ್ಲೇ ಪ್ಲಾಸ್ಟಿಕ್ ಅದು ತಗೊಳೋರು ಬಂದಿದ್ರಲ್ಲ,
ಅಲ್ಲ, ನೀ ಹೆದರಿ ಅಂದ್ರ ಇದ
ನಾವು ಕ್ಯಾಮ್ರಾದಾಗ ಅಷ್ಟು ತಮಾಷೆ ಮಾಡಂಗಿಲ್ಲ, ಬೇರೆ ಆಪ್ ಇದ್ದಾಗ ಸಿಕ್ಕಾಪಟ್ಟೆ ತಮಾಷೆ ಇದ್ದಾರಲ್ಲ ಮಾಡ್ತಿರ್ತೇವೆ. ನಾನು ಅವ್ರಿಗೆ, ನಮ್ಮ ಮನೆಯವ್ರಿಗೆ ಏನೋ ಹಂಗೆ ಮಾತಾಡ್ಕೊಂತ ತಮಾಷೆ ಮಾಡ್ಕೊಂತ ವೆಂಕಟೇಶ ವೆಂಕಟೇಶ ಅಂತ ಮಾತಾಡಕತ್ಬಿಟ್ಟೆ. ಅವ್ರು ಅಕ್ಕಾರ ಕೇಳಿದ್ರು, ಎಲ್ಲಿ ಯಾರು ನೀವು, ಇದು ಅವ್ರು ಏನಾಗ್ಬೇಕು ನಿಮ್ಗೆ ಅಂತ. ನನ್ನ ಗಂಡಾರಿ ಅಂತಾನೆ. ಕರೇನಾ ಅಂತಂದ್ರೆ ಅವರು ಕರೇನಾರಿ ಅಂತಾನೆ. ಅನ್ನಂತ್ಲಿಲ್ಲ, ನೀವು ಹಂಗಾದ್ರೆ ನೀವು ಇಲ್ಲಿ ಯಾರು ಅಲ್ರಿ ನೀವು ಅಂತ. ಇಲ್ರಿ ನನ್ನ ಗಂಡನ ಅಂತ, ನಮ್ಮ ಅತ್ತಿ ಮಗಳ ಆಡ್ರಕ್ಕೆ ಅದಕ್ಕೆ ಹಂಗೆ ಮಾಡ್ತಾಳ ಅಂತಂದ. ಯಪ್ಪ, ನೀನು ಅದನ್ನ ಮೈಯಾಗಿ ನರಿಬೇಕು. ನಿಂಗೆ ಎಷ್ಟು ಸಲ ಹೇಳಿನ ಅದನ್ನ ಹಾಕೋಬಿಡಂತೆ. ಟ್ರೈಪಾಡ್ ಅಳಗಲ್ಲ ಆತದ್ಲಿ, ಟ್ರೈಪಾಡ್ ಸರ್ಸದನ್ನ. ಹಾಂ, ಕಟ್ ಮಾಡ್ತೀವಿ. ಅದನ್ನೂ ಹೇಳೋದೇನಾ?
ನಿನ್ನ ಪರ್ಮಿಷನ್ ಇಲ್ಲ, ಒಂದು ಹುಲ್ ಕಟ್ಟಿ ನೋಡಿ ಬೇಡ ನಮಗೆ.
ನನ್ನ ಪರ್ಮಿಷನ್ ಇಲ್ಲ ಒಂದು ಹುಲ್ ಕಡ್ಡಿನೂ ಅಲ್ಲಾಡಂಗಿಲ್ಲ ಅಂತ ಅಲ್ಲಿ ಹಾಕಿದ್ರು ನೋಡ್ರಿ ಅದನ್ನು. ಹಣ್ಣಾದಾಗ ಅಲ್ಲೇ ಹರ್ಕೊಂಡು ತಿಂದ್ಬಿಡ್ತೇವೆ. ನಮ್ಮ ಹುಡುಗರು ಬಂದ್ರೆ ಅವರು ಅಲ್ಲೇ ಹರ್ಕೊಂಡು ತಿಂತಾರೆ, ನಾವು ಅಲ್ಲೇ ಹರ್ಕೊಂಡು ತಿಂದ್ವಿ. ಬಾ ಊಟ ಮಾಡೋಣ. ಇವತ್ತು ಮುಂಜಾನೆಗ ನಾನು ಆಲೂಗಡ್ಡೆ ಸಾರು ಮಾಡೀನಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ನಮ್ಮ ಮನೆಯವ್ರಿಗೆ ಇಷ್ಟ ಅದ, ಯಾಕಂದ್ರೆ ಅವ್ರ ಅಮ್ಮ ಮಾಡ್ತಿದ್ದಳು ಅಂದ್ರೆ, ಅವ್ರ ಅಮ್ಮ ಅಂದ್ರೆ ಅವ್ರ ಅಜ್ಜಿ, ಅವ್ರ ಅಜ್ಜಿ ಅಂದ್ರೆ ಅವ್ರ ಅಪ್ಪನ ಅವ್ವ ಅಂದ್ರೆ ನಮ್ಮಮ್ಮನೂ ಹೌದು, ನಮ್ಮ ಅವ್ವನ ಅವ್ವ. ನಮ್ಗೆ ಗೊತ್ತನೇ ಇಲ್ಲ, ಯಾಕಂದ್ರೆ ನಾವು ತಿಳೋಕೆ ಬರೋಕ್ಕಿಂತ ಮುಂಚೆನೇ ಅವ್ರ ಪಾಪ ಡೆತ್ ಆಗ್ಬಿಟ್ಟಾರ. ಬರೀ ಈಗ ಊಟ ಮಾಡೋಣಂತ, ಮಧ್ಯಾಹ್ನ ಊಟ. ವೆಂಕಟೇಶ, ಏನು ಮಾಡ್ತಿ? ಹಸನ್ ಮಾಡ್ಕೊಂಡ ಹೌದಾ? ಏನಾರು
ನಿಗರಾಡದ ಕಲ್ಲ ಪಲ್ಲ ಎಲ್ಲ ಆಡಿ ಹೋಗ್ಕೊಂಡ್ ಹೆಸರು
ಮುಂಜಾನೆ ಅಲ್ಲಿ ಇದನ್ನ ಕಟ್ಟಿಗೆ ಕಡದಾರಲ್ಲ, ಅಲ್ಲಿ ಇದು ಗಿಡ ಕಡದಾರಲ್ಲ, ಅಲ್ಲಿ ಕಲ್ಲು ಅದಾವನು ಆರಿಸ್ತಾರಂತ. ಮುಂದಿನ ಸಲ ಕಬ್ಬು ಏನೋ ಹೊಲ ರೆಡಿ ಮಾಡ್ತಾರಂತ. ಸದ್ಯಕ್ಕದು ಹೊಲ ನಮ್ದಲ್ಲ, ಬಟ್ ನಾವು ಸ್ವಚ್ಛ ಮಾಡಿ ನಾವು ಮಾಡ್ಕೊಳಕತ್ತೇವಿ. ಆದ್ರೆ ಅದ ಒಂದು ಇದು ಮಾಡಬೇಕು ಮಾಡಬಾರ್ದು ಅಂತ ಗೊಂದಲ.
ಒಂದೆರಡು ಬಜ್ಜಿ
ನಮ್ಮ ಮನೆಯವ್ರಿಗೆ ಬಿಸಿ ಬಿಸಿ ಮನೆ ಅದೆಲ್ಲ ಬಜ್ಜಿ ತೊಗೊಂಬಂದಾರ. ಬಜ್ಜಿ ಮಸ್ತ್. ಊಟ ಮಾಡಂಗಿಲ್ಲ?
ಊಟ 12 ಊಟ ಮಾಡೀನಿ.
ಮಾಡ. ಯಾವಾಗ?
ಹೋಗ್ಬೇಕಾದ್ರೆ 12 ಊಟ ಮಾಡಿದ್ದೀನಿ ಅರ್ಧ.
ಹೌದಾ?
ನಾವು ಫೇಲ್ ಆಗಿರೋಣ.
ಹೇಳಕ್ ಬರಂಗಿಲ್ಲ.
ಏನು ಅನ್ನ ಇದನ್ನ ಉಣ್ಬೇಕಿಲ್ಲ, ಸಾರು ಇಂಥ ಆಗೈತಿ. ನಮ್ಮ ಮನೆಯವರು ಊಟ ಮಾಡಂಗಿಲ್ಲ ಅಂತ, ನಾನು ಊಟ ಮಾಡ್ತೇನೆ. ನಾನದು ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದ್ಬಿಟ್ಟೈತಿ.
ಸಂಜೆ ಊಟ ಹೋಗೋಣ ಅಂತ.
ನಾನು ಊಟ ಮಾಡ್ತೇನಪ್ಪ ಹಂಗಂದ್ರೆ ಊಟ ಮಾಡ ಅನ್ಸುತ್ತೆ. ಬಜ್ಜಿ ಮಸಾಲ ನನಗೆ ಯಾವ ಫ್ಲೇವರ್ ಫೇಶಿಯಲ್ ಪೌಡರ್ ತಂದು ಕೊಡ್ಬಾರ.
ಕೇಕ್ ತೆಗೆದು ಫ್ರಿಜ್ನಾಗ.